ಬಹುನಿರೀಕ್ಷಿತ ಹಳದಿ ಮಾರ್ಗದಲ್ಲಿ ಮೆಟ್ರೋ ಇವತ್ತಿನಿಂದ ಸಂಚಾರ ಮಾಡಲಿದೆ. ಇವತ್ತಿನಿಂದ ಅನ್ನೋದಕ್ಕಿಂತ ನಿನ್ನೆ ಸ್ವತಃ ಪ್ರಧಾನಿ ನರೇಂದ್ರ ಮೋದಿ ಅವರು ಬಂದರು, ಚಾಲನೆ ಕೊಟ್ಟರು. ನಿನ್ನೆ ಮಕ್ಕಳ ಜೊತೆಗೆ ಸಂವಾದ, ನಿನ್ನೆ ಮೊದಲ ಪ್ರಯಾಣವನ್ನ ಅವರು ಮಾಡಿದ್ರು. ಬಟ್ ಇವತ್ತು ಅಧಿಕೃತವಾಗಿ ಜನಸಾಮಾನ್ಯರು ಓಡಾಡೋದಕ್ಕೆ ಮುಕ್ತವಾಗಲಿದೆ ಹಳದಿ ಮಾರ್ಗದಲ್ಲಿ ಮೆಟ್ರೋ ಸೇವೆ ಅನ್ನೋದು ಸದ್ಯ ಇರುವಂತಹ ಮಾಹಿತಿ. ಹಾಗಾಗಿ ತ್ವರಿತಗತಿಯಲ್ಲಿ IT hub ಅನ್ನಿಸ್ಕೊಂಡಿರುವಂತಹ ಎಲೆಕ್ಟ್ರಾನಿಕ್ ಸಿಟಿಯನ್ನು ತಲುಪೋದಕ್ಕೆ ಜನಸಾಮಾನ್ಯರಿಗೆ ಈ ಹಳದಿ ಮಾರ್ಗದಲ್ಲಿ ಸಂಚಾರ ಮಾಡುವಂತಹ ಮೆಟ್ರೋ ಸಹಕಾರಿಯಾಗುತ್ತೆ ಅಂತ. ನಿನ್ನೆಯಷ್ಟೇ ಮೆಟ್ರೋ ಹಳದಿ ಮಾರ್ಗಕ್ಕೆ ಪ್ರಧಾನಿ ನರೇಂದ್ರ ಮೋದಿ ಅವರು ಹಸಿರು ನಿಶಾನೆ ತೋರಿದ್ರು. ಆರ್ವಿ ರಸ್ತೆಯಿಂದ ಬೊಮ್ಮಸಂದ್ರದವರೆಗೆ ಮೆಟ್ರೋ ಸಂಚಾರ ಆರಂಭವಾಗಿದೆ. ಈ ಮೆಟ್ರೋ ಸಂಚಾರದಿಂದ ಟ್ರಾಫಿಕ್ ಕಿರಿಕಿರಿ ಕಡಿಮೆ ಆಗಲಿದೆ. 19.15 ಕಿಲೋಮೀಟರ್ ದೂರ ಹೊಂದಿರುವ ಹಳದಿ ಮಾರ್ಗವನ್ನ 5,056 ಕೋಟಿ ವೆಚ್ಚದಲ್ಲಿ ನಿರ್ಮಾಣ ಮಾಡಲಾಗಿದ್ದು, ಈ ಹಳದಿ ಮೆಟ್ರೋ ಮಾರ್ಗದಲ್ಲಿ 16 ನಿಲ್ದಾಣ ಹಾಗೂ 3 ಇಂಟರ್ಚೇಂಜ್ ಸ್ಟೇಷನ್ಗಳು ಕೂಡ ಬರುತ್ತೆ. ಚಾಲಕ ರಹಿತ 3 ಮೆಟ್ರೋಗಳು ಈ ಮಾರ್ಗದಲ್ಲಿ ಓಡಾಡಲಿದೆ. ಹಳದಿ ಮಾರ್ಗದಲ್ಲಿ ರೈಲುಗಳ ಕೊರತೆ ಇರೋದ್ರಿಂದ 20 ನಿಮಿಷಗಳ ಅಂತರದಲ್ಲಿ ರೈಲು ಸಂಚಾರ ಮಾಡಲಿದೆ.